Ladies and gentleman, ಸರ್ಕಾರದಲ್ಲಿ ಕಾವೇರಿದಂತಹ ಸಿಎಂ ಕುರ್ಚಿ ಕುಸ್ತಿ ಸದ್ಯಕ್ಕೆ ಸ್ವಲ್ಪ ತಣ್ಣಗಾಗಿದೆ. ಸಿಎಂ ಸಿದ್ದರಾಮಯ್ಯ ಹಾಗೂ D C M D K Shivakumar breakfast meeting ಬಳಿಕ ಸ್ವಲ್ಪ ಸಮಾಧಾನಗೊಂಡಂತೆ ಕಾಣ್ತಾ ಇದೆ. ಆದ್ರೆ ಇದು ಶಾಶ್ವತವಲ್ಲ, ತಾತ್ಕಾಲಿಕವಷ್ಟೇ. ಈಗ ಸರ್ಕಾರದಲ್ಲಿನ ಸಂಘರ್ಷವೇ ಪ್ರತಿಪಕ್ಷಗಳಿಗೆ ಪ್ರಬಲ ಅಸ್ತ್ರವಾಗಿದೆ. ಸರ್ಕಾರದ ವಿರುದ್ಧ ಸಮರ ಸಾರಲು ಪ್ರತಿಪಕ್ಷಗಳಿಗೆ ಬಲಿಷ್ಠ ಬಾಣ ರೆಡಿ ಮಾಡಿಕೊಂಡಿದ್ದಾರೆ. ಅದು ಸರ್ಕಾರಕ್ಕೆ ಸತ್ವ ಪರೀಕ್ಷೆಯಾಗಿ ಪರಿಣಮಿಸಿದೆ. ಇದು ಹೇಗೆ ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಹೌದು, ರಾಜ್ಯದಲ್ಲಿ ಭುಗಿಲೆದ್ದಿರುವಂತಹ ಸಿಎಂ ಕುರ್ಚಿ ಕದನ ಸರ್ಕಾರವನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಬಣಗಳ ಬಡಿದಾಟಕ್ಕೆ ಕೈಕಮಾಂಡ್ ತತ್ತರಿಸಿದೆ. ಕೊನೆಗೂ ಯಾರಿಂದ ಸಮಸ್ಯೆ ಆಯ್ತೋ ಅವರಿಂದಲೇ ಅದನ್ನ ಪರಿಹರಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಇದರ ಮುಂದುವರಿದ ಭಾಗವಾಗಿ ಸಿಎಂ ಅಂಡ್ ಡಿಸಿಎಂ ಉಪಹಾರ ಕೂಟವನ್ನ ನಡೆಸಿದ್ದಾರೆ. ಸಂಧಾನ ಸದ್ಯಕ್ಕೆ ಸಕ್ಸಸ್ ಆಗಿದೆ. ಇದು ತಾತ್ಕಾಲಿಕ ಬ್ರೇಕ್ ಅಷ್ಟೇ, ಆದರೆ ಪರ್ಮನೆಂಟ್ ಪರಿಹಾರ ಅಲ್ಲ. ಹೀಗೆ ಸರ್ಕಾರದಲ್ಲಿರುವಂತಹ ಸಿಎಂ ಕುರ್ಚಿ ಕುಸ್ತಿಯೇ ಪ್ರತಿಪಕ್ಷಗಳಿಗೆ ಪ್ರಬಲ ಅಸ್ತ್ರವಾಗಿದೆ. ಸರ್ಕಾರದ ವಿರುದ್ಧ ಮುಗಿಬೀಳಲು ಭಾರೀ ತಂತ್ರಗಾರಿಕೆಯನ್ನ ಮಾಡಿಕೊಂಡಿದ್ದಾರೆ. ಸರ್ಕಾರದ ಪ್ರತಿ ಬೆಳವಣಿಗೆಯನ್ನ ನೋಡ್ತಿರುವಂತಹ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಸದ್ಯದ ಪರಿಸ್ಥಿತಿಯನ್ನೇ ಸದ್ಬಳಕೆ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಸಿಎಂ ಕುರ್ಚಿ ಕುಸ್ತಿಯ ಸಮಗ್ರ ವರದಿಯನ್ನ ಪಡೆದಿದ್ದಾರೆ. ರಾಜ್ಯದ ಅಭಿವೃದ್ಧಿಯ ಮಾಹಿತಿಯನ್ನ ಕೂಡ ಸಂಗ್ರಹಿಸಿದ್ದಾರೆ. ಅಲ್ಲದೆ ಗ್ಯಾರಂಟಿಗಳಿಂದಾಗಿ ರಾಜ್ಯದ ಜನರ ಮೇಲೆ ಆಗಿರುವಂತಹ ದುಷ್ಪರಿಣಾಮಗಳ ಅಧ್ಯಯನ ಕೂಡ ನಡೆಸಿದ್ದಾರೆ. ಇದೆಲ್ಲದರ ಸಮಗ್ರ ಮಾಹಿತಿಯನ್ನ ಪಡೆದಿರುವಂತಹ ಕುಮಾರಸ್ವಾಮಿ ನೇರವಾಗಿಯೇ ಬಿಜೆಪಿ ಹೈಕಮಾಂಡ್ಗೆ ವರದಿ ನೀಡಲು ಮುಂದಾಗಿದ್ದಾರೆ. ಈ ಮೂಲಕ ವಿಧಾನಮಂಡಲ ಚಳಿಗಾಲದ ಅಧಿವೇಶನದಲ್ಲೇ ಸಿದ್ದರಾಮಯ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕುಮಾರಸ್ವಾಮಿ ಯೋಜನೆಯನ್ನ ರೂಪಿಸಿದ್ದಾರೆ.
ಒಟ್ಟಾರೆ ಆರಂಭದಿಂದಲೂ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮುಗಿ ಬೀಳ್ತಾ ಇರುವಂತಹ ಮಾಜಿ ಸಿಎಂ ಕುಮಾರಸ್ವಾಮಿ ಈ ಬಾರಿ ಸಿಎಂ ಕುರ್ಚಿ ಕುಸ್ತಿ, ಗ್ಯಾರಂಟಿಗಳ ಪರಿಣಾಮ ಅಭಿವೃದ್ಧಿ ಹಿನ್ನಡೆಯನ್ನೇ ಅಸ್ತ್ರಗಳಾಗಿ ಬಳಸಿಕೊಂಡು ಅಧಿವೇಶನದಲ್ಲೇ ಸರ್ಕಾರದ ಮೇಲೆ ಮುಗಿ ಬೀಳುವಂತೆ ಪ್ರತಿಪಕ್ಷ ಬಿಜೆಪಿ ನಾಯಕರಿಗೆ ನಿರ್ದೇಶನ ನೀಡುವಂತೆ ಬಿಜೆಪಿ ಹೈಕಮಾಂಡ್ಗೆ ಅಸ್ತ್ರ ನೀಡಲು ಮುಂದಾಗಿದ್ದಾರೆ. ಆದರೆ ಕುಮಾರಸ್ವಾಮಿ ತಂತ್ರ ಫಲಿಸುತ್ತಾ? ಅದನ್ನ ಬಿಜೆಪಿ ಹೈಕಮಾಂಡ್ ಒಪ್ಪುತ್ತಾ? ಅದು ರಾಜ್ಯ ಬಿಜೆಪಿ ನಾಯಕರಿಗೆ ಸರಿಯಾಗಿ ಮನವರಿಕೆಯಾಗುತ್ತಾ? ಚಳಿಗಾಲದ ಅಧಿವೇಶನದಲ್ಲಿ ಅದು ವರ್ಕೌಟ್ ಆಗುತ್ತಾ? ಸರ್ಕಾರ ಬಿಜೆಪಿ ಶಾಸಕರನ್ನ ಸಮರ್ಥವಾಗಿ ಎದುರಿಸುತ್ತಾ ಅಥವಾ ಅವಮಾನಕ್ಕೀಡಾಗುತ್ತಾ? ಇದಕ್ಕೆಲ್ಲ ಶೀಘ್ರವೇ ಸ್ಪಷ್ಟ ಉತ್ತರ ಸಿಗಲಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.